ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. We rip apart ಅಂತ ಹೇಳಿದರು ಜಸ್ಟಿಸ್ ಅಹಾಜುದ್ದೀನ್ ಅಮಾನುಲ್ಲಾ ಅವರು. ಕಳೆದ ಸಂಚಿಕೆಯಲ್ಲಿ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದೆ ನಾನು. ಪತಂಜಲಿಗೆ ಸಂಬಂಧಪಟ್ಟ ಹಾಗೆ ಕೇಸು, ಯಾವ ಪ್ರಶಾಂತ್ ಭೂಷಣ್ಗೆ ContemptOfCourt ಆದ ಸಂದರ್ಭದಲ್ಲಿ ಒಂದು ರೂಪಾಯಿ ಫೈನ್ ವಹಿಸಿದ ಸಂದರ್ಭದಲ್ಲಿ ನಾನು ಹೊರಗಡೆಯಿಂದನೇ ಕ್ಷಮೆ ಕೇಳ್ತೀನಿ, ನಾನು ಬಂದು ಯಾವುದಕ್ಕೂ ಬಗ್ಗೋದಿಲ್ಲ ಅಂತ ಹೇಳಿದ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಏನೂ ಮಾಡಲಾರದೆ ಕೈ ಚೆಲ್ಲಿದಂಥ ಸಂದರ್ಭ ಇದು ನೋಡಿದಂಥ ಈ ದೇಶದಲ್ಲಿ ಈಗ ಅಹಾಜುದ್ದೀನ್ ಅಮಾನುಲ್ಲಾ ಮತ್ತು ರೀಮಾ ಕೊಹ್ಲಿ, ಜಸ್ಟಿಸ್ ರೀಮಾ ಕೊಹ್ಲಿ ಅವರು ಯಾವ ಶಬ್ದವನ್ನು ಬಳಸಿದ್ದಾರೆ ಅಂದರೆ we rip apart Uttarakhand officials, ಅವ್ರನ್ನ ಸಿಗಿದು ಹಾಕ್ತೀವಿ ಅನ್ನುವಂಥ ಶಬ್ದವನ್ನು ಹೇಳಿದ್ದಾರೆ. ಜಸ್ಟಿಸ್ಗಳು ಯಾವತ್ತೂ ತಾಮಸಿ ಸ್ವಭಾವದವರು ಇರೋದಿಲ್ಲ, ಅವರು ಸಮಚಿತ್ತರಾಗಿರ್ತಾರೆ ಮತ್ತು ನ್ಯಾಯ ನ್ಯಾಯ ಏನು ಹೇಳುತ್ತೋ ಆ ತಕ್ಕಡಿಯಲ್ಲಿಟ್ಟು ಅದರ ನಿಕಷೆಯಲ್ಲಿ ತೀರ್ಪನ್ನು ಕೊಡ್ತಾರೆ. ಹಾಗಂತ ಈ ದೇಶ ನಂಬಿಕೊಂಡಂಥ ದೇಶ. ನ್ಯಾಯ ದೇವತೆ ಅಂತ ಹೇಳ್ತೀವಿ, ನ್ಯಾಯ ದಾನವ ಅಂತ ನಾವು ಹೇಳೋದಿಲ್ಲ. ನ್ಯಾಯ ದೇವತೆ ಅಂತ ಯಾಕೆ ಹೇಳ್ತೀವಿ ಅಂತಂದರೆ ಅವರಲ್ಲಿ ಅರಿಷಡ್ ವರ್ಗಗಳು ಇರೋದಿಲ್ಲ, ಅವರು ನ್ಯಾಯವನ್ನು ಬಿಟ್ಟು ಬೇರೆ ಏನನ್ನೂ ಆಲೋಚನೆ ಮಾಡೋದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ನ್ಯಾಯ ದೇವತೆ ಅಂತ ಹೇಳ್ತೀವಿ. ಇವರೆಲ್ಲ ದೈವಾಂಶ ಸಂಭೂತರು, ಮೈಲಾರ್ಡ್ಗಳು ಅಂತ. ಆದರೆ ಪತಂಜಲಿಯ ಪ್ರಕರಣದಲ್ಲಿ ಯಾವ ಮಟ್ಟಿನ ಕಠೋರತೆಯನ್ನು ಪ್ರದರ್ಶಿಸಿದರು ಅಂದರೆ ನನಗೆ ಅದ್ರ ಬಗ್ಗೆ ಮತ್ತೆ ವಿಡಿಯೋ ಮಾಡಬೇಕು ಅಂತ ಅನಿಸ್ತು. ಅಷ್ಟೇ ಅಲ್ಲ, ಇದರಿಂದ ಏನಿರಬಹುದು ಕುತಂತ್ರ, ಯಾಕೆ ಹೀಗಾಗಿದೆ, ಇದ್ದಕ್ಕಿದ್ದಾಗೆ ಪತಂಜಲಿಯನ್ನು ಹೀಗೆ ಟಾರ್ಗೆಟ್ ಮಾಡ್ತಾ ಇರೋದು ಯಾಕೆ? ಈ ದೇಶದಲ್ಲಿ ಸಾವಿರಾರು ಕಂಪನಿಗಳಿದ್ದಾವೆ. ಎಲ್ಲ ಕಂಪನಿಗಳು ಇವತ್ತಿನ ಕಾಲಘಟ್ಟದಲ್ಲಿ ಏನು ಬೇಕಾದರೂ ಆಶ್ವಾಸನೆಯನ್ನು ಕೊಡ್ತವೆ. ಕಪ್ಪು ಬಣ್ಣವನ್ನು ಬೆಳ್ಳಗೆ ಮಾಡ್ತೀವಿ ಅಂತ ಹೇಳ್ತಾರೆ, ಕೆಂಪು ಹಲ್ಲದ್ರೆ ಹಳದಿ ಹಲ್ಲು ಮಾ ಬಿಳೆ ಹಲ್ಲು ಮಾಡ್ತೀವಿ ಅಂತಾರೆ, ಹಳದಿ ಕೆಂಪು ಇದ್ದರೆ. ಶುಗರನ್ನು ಹೊರಡು ಓಡಿಸ್ಬಿಡ್ತೀವಿ ಅಂತ ಹೇಳ್ತಾರೆ. ಡಯಾಬಿಟಿಸ್ ಅನ್ನೋದು ಡಿಸೀಸ್ ಅಲ್ಲ, ಡಿಸಾರ್ಡರ್ ಅಂತ ಗೊತ್ತಿದ್ರೂ ಕೂಡ ತೊಲಗಿಸಿ ಬಿಡ್ತೀವಿ ಅಂತ ಬೆಳಗ್ಗೆ ಎದ್ರೆ ಜಾಹೀರಾತು ಬರ್ತವೆ. ಬಿ ಪಿ ನಿರ್ಮೂಲನೆ ಮಾಡ್ತೀವಿ ಅಂತ ಹೇಳ್ತಾರೆ. ಗಿಡ್ಡಿದ್ದವ್ರನ್ನ ಉದ್ದ ಮಾಡ್ತೀವಿ ಅಂತ ಹೇಳಿ ಜಾಹೀರಾತುಗಳನ್ನ ಸಾವಿರಾರು ನೋಡಿದ್ದೀವಿ. ಇವತ್ತಿನವರೆಗೂ ಗಿಡ್ಡಿದ್ದವ್ರು ಉದ್ದ ಅದನ್ನು ನಾ ಎಲ್ಲಿ ನೋಡೇ ಇಲ್ಲ. ಔಷಧಿಯಿಂದ ತೆಳ್ಳಗಿದ್ದವ್ರನ್ನ ದಪ್ಪ ಮಾಡ್ಬೋದು, ಗಿಡ್ಡಿದ್ದವ್ರನ್ನ ಉದ್ದ ಮಾಡಿದ್ ನಾ ಎಲ್ಲಿ ನೋಡಿಲ್ಲ ಅಂತ ಜಾಹೀರಾತು ಬರ್ತವೆ. ಒಂದು ಕ್ರೀಮ್ ಹಚ್ಕೊಂಡ್ಬಿಟ್ರೆ ನಿಮ್ಮ ಮುಖ ಕಾಂತಿ ಹೇಗಿರುತ್ತೆ ಅಂದರೆ ಐಶ್ವರ್ಯ ರೈ ಆದಂಗೆ ಆಗ್ತೀರಿ ಅಂತ ಹೇಳುವಂಥ ಜಾಹೀರಾತು ನೋಡಿದ್ದೀವಿ. ಅಷ್ಟೇ ಅಲ್ಲ, ಆ ಹಾಸ್ಪಿಟ್ಲ್ ಜಾಹೀರಾತುಗಳನ್ನ ನೋಡ್ಬೇಕು. ಬನ್ನಿ, ನಿಮ್ಮ ಹಾರ್ಟು ಹಾಳಾಗಿದ್ರಿ ಐದನೈದು ನಿಮಿಷದಲ್ಲಿ ಒಂದೇ ರಾತ್ರೋ ರಾತ್ರಿ twenty four by seven ready ಮಾಡಿಬಿಡ್ತೀವಿ, ನಿಮ್ಮ ಹಾರ್ಟು ಪ್ರಾಬ್ಲಮ್ ಇರಲಾರ್ದಂಗೆ ಮಾಡ್ತೀವಿ, ನಮ್ಮ ಆಸ್ಪತ್ರೆಗೆ ಬನ್ನಿ ಟ್ವೆಂಟಿ ಫೋರ್ ಬೈ ಸೆವೆನ್ ಅಂತ ಆಸ್ಪತ್ರೆಯವರು ಅಂಗಡಿ ಹಾಗೆ ಜಾಹೀರಾತು ಕೊಡೋದನ್ನು ನೋಡಿದ್ದೀವಿ.
ಇಷ್ಟೆಲ್ಲ ಮಾಡುವಾಗ ಕೇವಲ ಈ ಮನುಷ್ಯ ಅಲೋಪತಿ ಔಷಧಿಗಳು ಪರಿಣಾಮ ಬೀರೋದಿಲ್ಲ, Ayurveda ಔಷಧಿಯಲ್ಲಿ ನಾವು ರಿಸಲ್ಟ್ ಕೊಡ್ತೀವಿ ಅಂತ ಕೊಟ್ಟಿರೋ ಜಾಹೀರಾತು ಕುರಿತಾಗಿ ಇಷ್ಟೊಂದು ವ್ಯಗ್ರ, ಇಷ್ಟೊಂದು ಉಗ್ರ ಯಾಕಾಯಿತು ಸುಪ್ರೀಂ ಕೋರ್ಟು ಅನ್ನೋದು ಈಗ ನಮ್ಮ ಕಡೆ ಎದುರುವಂಥ ಪ್ರಶ್ನೆ. ಈ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನ ಇದ್ದೀವಿ ನಾವು. ಇದರಲ್ಲಿ ಸಹಸ್ರಾರು ಜನ, ಲಕ್ಷಾಂತರ ಜನ ಆಯುರ್ವೇದಿ ಔಷಧಿಗಳನ್ನು, ಹರ್ಬಲ್ ಮೆಡಿಸಿನ್ಗಳನ್ನು ತೆಗೆದುಕೊಳ್ಳೋದ್ರಿಂದ ಮತ್ತು ಪ್ರಾಣಾಯಾಮ, ಧ್ಯಾನ ಮಾಡೋದ್ರಿಂದ ತಮ್ಮ ತಮ್ಮ ಕಾಯಿಲೆಗಳನ್ನು ನಿವಾರಣೆ ಮಾಡಿಕೊಂಡಿದ್ದಾರೆ. ಅದರ ಕುರಿತಾಗಿ ನಾವು ಹಲವಾರು ವಿಡಿಯೋಗಳನ್ನು ನೋಡಿದ್ದೇವೆ. ಅದಕ್ಕೆ ದಾಖಲಾತಿಗಳು ಇದ್ದಾವೆ. ದಾಖಲಾತಿ ಅಂದರೆ ಏನು? Lab report. ಮುಂಚೆ ಶುಗರ್ ಲೆವೆಲ್ ತುಂಬ ಜಾಸ್ತಿ ಇದ್ದದ್ದು ಕಡಿಮೆ ಆಗಿರುವಂಥ ರಿಪೋರ್ಟ್ಗಳನ್ನು ನಾವು ನೋಡಿದ್ದೀವಿ. Lipid profile, cholesterol H D L, L D L, H D L ಹೆಚ್ಚಾಗಿ ಎಲ್ ಡಿ ಎಲ್ ಕಡಿಮೆ ಆಗಿರುವಂಥ ರಿಪೋರ್ಟ್ಗಳನ್ನು ನಾವು ನೋಡಿದ್ದೇವೆ. ಮುಂಚೆ ಜಾಸ್ತಿ ಇದ್ದಂಥ ಲಿಪಿಡ್ ಪ್ರೊಫೈಲ್ ಪ್ರಾಬ್ಲಮ್, ಕೊಲೆಸ್ಟ್ರಾಲ್ ಜಾಸ್ತಿ ಇದ್ದದ್ದು ಕಡಿಮೆ ಆಗಿರುವಂಥ ಹರ್ಬಲ್ ಔಷಧಿಯಿಂದ ನೋಡಿದಂಥ ದಾಖಲಾತಿಗಳಿದ್ದಾವೆ. ಇದೆಲ್ಲ ಸಾಧ್ಯ ಆಗಿದ್ದು Ayurveda ಔಷಧಿಗಳಿಂದ ಅಂತ ಈಗಾಗಲೇ ರುಜುವಾತಾಗಿದೆ. ಹೀಗಾಗಿಯೇ ಜನ ಅದನ್ನು ಒಪ್ಕೊಂಡಿದ್ದಾರೆ. ನೀವು ಒಬ್ಬ ವ್ಯಕ್ತಿಯನ್ನು ಒಂದು ಸಲ ಟೋಪಿ ಹಾಕ್ಬೋದು, ಆದರೆ ಒಬ್ಬ ವ್ಯಕ್ತಿಗೆ ಬಾರಿ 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 ಟೋಪಿ ಹಾಕ್ಲಿಕ್ಕೆ ಆಗೋದಿಲ್ಲ. ಅದು ಭಾರತ ದೇಶದ ಜನ ಅಮಾಯಕರು ಅಂತ ನಮಗೆ ಗೊತ್ತು, ಮುಗ್ಧರು ಅಂತ ಗೊತ್ತು, ಭಾವನಾತ್ಮಕವಾಗಿರುವಂಥವ್ರು, ಭಾವಜೀವಿಗಳು ಹೌದು. ಆದರೆ ಅದರ ಜೊತೆ ಬುದ್ಧಿವಂತಿಕೆಯನ್ನು ಕೂಡ ಒಳಗಡೆ ಇಟ್ಕೊಂಡಿದ್ದಾರೆ, ಪ್ರಾಜ್ಞರಾಗಿದ್ದಾರೆ ಅನ್ನೋದನ್ನು ನಾವು ಯಾವತ್ತೂ ಮರಿಬಾರ್ದು. ಒಂದು ವೇಳೆ ಸುಪ್ರೀಂ ಕೋರ್ಟ್ಗೆ Patanjali ಮಾಡ್ತಾ ಇರೋದು ಈ ದೇಶದಲ್ಲಿ ಆರೋಗ್ಯ ವಿಭಾಗಕ್ಕೆ ಭಾಳ ದೊಡ್ಡದಾದಂಥ ಅಪಚಾರ, ಮೋಸ ಆಗ್ತಾ ಇದೆ ಅಂತ ಅನಿಸಿದರೆ ಒಂದು ಕಮಿಟಿಯನ್ನು ಮಾಡಿ, Ayush ಇಲಾಖೆಯಿಂದ ಕರೆಸಿ ಅಥವಾ ಅಲೋಪತಿ ಡಾಕ್ಟರ್ ಕರೆಸಿ ಒಂದು ಕಮಿಟಿಯನ್ನು ಮಾಡಿ ಒಂದು ಇಪ್ಪತ್ತೈದು ಸ್ಯಾಂಪಲ್ ತಗೊಂಡು ಅದರ ರಿಪೋರ್ಟ್ ಬಂದ ಮೇಲೆ ಈ ರೀತಿಯ ತೀರ್ಪನ್ನು ಕೊಟ್ಟಿದ್ರೆ ನಮ್ಮದೇನು ಅಭ್ಯಂತರವೇ ಇರಲಿಲ್ಲ. ಅದ್ಯಾವುದೂ ಮಾಡಲಾರದೆ ಅವರ ಮೇಲೆ ContemptOfCourt ಹಾಕಿದ್ದು, ContemptOfCourt ಹಾಕಲಿ, ಯಾಕೆ ಹಾಜರಾಗಿಲ್ಲ ಅನ್ನೋದು ContemptOfCourt ಹಾಕ್ತಾರೆ. ಶಿಸ್ತನ್ನು ಪಾಲಿಸಬೇಕು, ನ್ಯಾಯಾಂಗ ವ್ಯವಸ್ಥೆಗೆ ನಾವು ಬದ್ಧರಾಗಿರಬೇಕು, ಗೌರವವನ್ನು ತೋರಿಸ್ಬೇಕು, ವಿಧೇಯರಾಗಿರಬೇಕು, ಎಲ್ಲವನ್ನು ಒಪ್ಪೋಣ. ತಪ್ಪಾದ ಸಂದರ್ಭದಲ್ಲಿ ಇನ್ನೊಮ್ಮೆ ಹೀಗಾಗಬಾರದು ಅಂತ ಹೇಳಬಹುದೇ ವಿನ ಸಿಗದು ಹಾಕ್ತೀವಿ ಅಂತ ಹೆಂಗೆ ಹೇಳ್ತಾರೆ ಅಂತ ನನ್ನದು ಪ್ರಶ್ನೆ. ಎರಡನೇದಾಗಿ, ಹಾಗಾದರೆ ಇದರಿಂದ ಏನಿರಬಹುದು ಅನ್ನೋದು ಈಗ ನನ್ನನ್ನು ಕಾಡ್ತಾ ಇರುವಂಥ ಪ್ರಶ್ನೆ. ಇದಕ್ಕೆ ನಾವು ಮತ್ತೆ ಅಮೇರಿಕಾಗೆ ಹೋಗ್ಬೇಕಾಗತ್ತೆ, ಹತ್ತೊಂಬತ್ತು ನೂರನೇ ಇಸ್ವಿಗೆ ಹೋಗ್ಬೇಕಾಗತ್ತೆ. ಅಲ್ಲೊಬ್ಬ ಜಾನ್ Rockerfeller ಅಂತ ಇರ್ತಾನೆ. ಈತ ತೊಂಬತ್ತು ಪರ್ಸೆಂಟ್ ಆಯಿಲ್ ಆ್ಯಂಡ್ ಗ್ಯಾಸ್ ಬಿಸ್ನೆಸ್ಸನ್ನು ತನ್ನ ಹಿಡಿತದಲ್ಲಿ ಇಟ್ಕೊಂಡಿರ್ತಾನೆ. ತೊಂಬತ್ತು ಪರ್ಸೆಂಟ್ ಆಫ್ ಅಮೇರಿಕನ್ ಪಾಪ್ಯುಲೇಷನ್ ಅಲ್ಲಿರುವಂಥ ವ್ಯವಹಾರ ಇಟ್ಕೊಂಡವನು ಕಾಲಘಟ್ಟ ಮುಂದೆ ಏನು ಮಾಡ್ತಾನೆ ಅಂತಂದರೆ, ಈತ ಮೊದಲೇದ್ದು ಮೆಡಿಕಲ್ ರಿಸರ್ಚ್ ಫೌಂಡೇಶನ್ ಅಂತ ಮಾಡ್ತಾನೆ. ಅದಾದಮೇಲೆ AmericanMedicalAssociation ಜೊತೆ ತನ್ನ ನಂಟನ್ನು ಬೆಳೆಸ್ತಾನೆ, ಅದನ್ನು ಸಂಸ್ಥೆಯನ್ನು ಗಟ್ಟಿ ಮಾಡುವಂಥ ಕೆಲಸ ಮಾಡ್ತಾನೆ. ಪೆಟ್ರೋಕೆಮಿಕಲ್ ಮಾರುವಂಥ ವ್ಯಕ್ತಿಗೂ, ಪೆಟ್ರೋಲಿಯಂ ಪ್ರಾಡಕ್ಟು, ಗ್ಯಾಸ್ ಮಾರುವಂಥ ವ್ಯಕ್ತಿಗೆ, ಪೆಟ್ರೋಲು ಡೀಸೆಲ್ ಮಾರುವಂಥ ವ್ಯಕ್ತಿಗೂ ವೈದ್ಯಕೀಯ ವಿಜ್ಞಾನಕ್ಕೂ ಏನು ಸಂಬಂಧ, ಜಾನ್ Rockerfellerಗೂ ಇದಕ್ಕೂ ಅಂತ ಯಾರಿಗಾದರೂ ಪ್ರಶ್ನೆ ಬರುತ್ತೆ. ಒಂದು ವಿಷಯವನ್ನು ತಿಳ್ಕೋಬೇಕು. ನಮ್ಮಲ್ಲಿ ಬರುವಂಥ ವ್ಯಾಸಲೈನ್ ಇರ್ಬೋದು, ಬಾಡಿ ಲೋಷನ್ ಇರ್ಬೋದು, ಔಷಧಿಗಳಿರ್ಬೋದು, ಬಹಳಷ್ಟು ಔಷಧಿಗಳಿಗೆ, ಬಹಳಷ್ಟು ಕ್ರೀಮ್ಗಳಿಗೆ ಇದರ ಬೈ ಪ್ರಾಡಕ್ಟ್ ಇದೆಯಲ್ಲ, ಪೆಟ್ರೋಲಿಯಂ ಬೈ ಪ್ರಾಡಕ್ಟ್, ಕಚ್ಚಾ ವಸ್ತುಗಳಿದಾವಲ್ಲ, ಅದ್ರ ಪೆಟ್ರೋಲಿಯಂ ಪ್ರಾಡಕ್ಟ್ನ ಕಚ್ಚಾ ವಸ್ತುಗಳು, ಪೆಟ್ರೋಲಿಯಂ ಜೆಲ್ಲಿ ಇರಬಹುದು, ಬೇರೆ ಬೇರೆ ವಸ್ತುಗಳಿರ್ಬೋದು, ಅದನ್ನೆಲ್ಲವನ್ನು ಅದಕ್ಕೆ ಮೂಲ ವಸ್ತುವೇ ಈ ಪೆಟ್ರೋಲಿಯಂ ಕಚ್ಚಾ ವಸ್ತುಗಳು. ಆ ಔಷಧಿಗಳಿಗೆ, ಆ ಕ್ರೀಮ್ಗಳಿಗೆ, ಆ ಲೋಷನ್ಗಳಿಗೆ, ಕೆಲವು ಔಷಧಿಗಳಿಗೆ, ಎಲ್ಲದಕ್ಕೂ ಈ ವಸ್ತುಗಳನ್ನ ಬಳಸ್ಬೋದು. ತನ್ನ ವ್ಯಾಪಾರವನ್ನು ವಿಸ್ತಾರಗೊಳಿಸಲಿಕ್ಕೆ ಈ ಮನುಷ್ಯ ವೈದ್ಯಕೀಯ ವಿಜ್ಞಾನದ ಮೇಲೆ ತನ್ನ ತಹಬಂದಿಯನ್ನು ಸಾಧಿಸ್ತಾನೆ, ಹಿಡಿತವನ್ನು ಸಾಧಿಸ್ತಾನೆ, ಕಬಂಧ ಬಾಹುವನ್ನು ವಿಸ್ತರಿಸ್ಕೋತಾ ಹೋಗ್ತಾನೆ. ವಿಸ್ತರಿಸ್ಕೋತಾ ಏನು ಮಾಡ್ತಾನೆ? ಅಲೋಪತಿ ಔಷಧವೇ ಶ್ರೇಷ್ಠ, ಅದಲ್ಲದೆ ಬೇರೆ ಯಾವ ಔಷಧಿ ಪದ್ಧತಿಯನ್ನು ಒಪ್ಪಬಾರದು ಅನ್ನುವಂಥ ನರೇಟಿವನ್ನು ಸೃಷ್ಟಿ ಮಾಡ್ತಾನೆ. ನೋಡಿ ಹೇಗಿದೆ ಒಂದು ದೊಡ್ಡ ರ್ಯಾಕೆಟ್ ಹೇಗೆ ವರ್ಕ್ ಮಾಡುತ್ತೆ ಅನ್ನೋದಕ್ಕೆ ನಾವು ಮೂರ್ನೂರು ವರ್ಷ ಹಿಂದೆ ಹೋಗ್ಬೇಕಾಗತ್ತೆ. ಅಲ್ಲಿಂದ ಶುರುವಾಗುವಂಥ ಪರಂಪರೆ ಇದು. ಅಪಸವ್ಯ ಪರಂಪರೆ ಅಲ್ಲ, ಪರಂಪರೆ ಆದರೆ ಒಳ್ಳೆಯದು, ಇದು ಕೆಟ್ಟ ಪರಂಪರೆ, ದುಷ್ಟ ಪರಂಪರೆ, ನೀಚ ಪರಂಪರೆ, ಜನರನ್ನು ಹಾಳು ಮಾಡುವಂಥ, ಮನುಕುಲಕ್ಕೆ ಅನ್ಯಾಯ ಮಾಡುವಂಥ ಪರಂಪರೆ. ಅದಾದ ಮೇಲೆ ಆತ AmericanMedicalAssociation ಮೇಲೆ ತನ್ನ ಕಬಂಧ ಬಾಹುವನ್ನು ವಿಸ್ತರಿಸ್ತಾನೆ. ವಿಸ್ತರಿಸಿ ಬೇರೆ ಯಾವ ಔಷಧಿ ಪದ್ಧತಿಯನ್ನು ಒಪ್ಕೋಬಾರದು ಅಂತ ಒಂದು ಅಘೋಷಿತವಾದಂಥ ನಿರ್ಣಯ ಮಾಡಿಸ್ತಾನೆ. ಮುಂದೆ ಕಾಲಘಟ್ಟದಲ್ಲಿ ಅದೇ ನಿಜ ಅಂತ ಪ್ರೂವ್ ಆಗ್ತಾ ಹೋಗುತ್ತೆ. ಇಲ್ಲಿ ಭಾರತ ದೇಶದಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತೆಂಟಕ್ಕೆ ಬ್ರಿಟಿಷರಿದ್ದಂಥ ಕಾರಣ ಕಾರಣಘಟ್ಟ ಕಾಲಘಟ್ಟದಲ್ಲಿಯೇ ಒಂದು ಅಸೋಸಿಯೇಷನ್ ಶುರು ಆಗುತ್ತೆ, ಮೆಡಿಕಲ್ ಅಸೋಸಿಯೇಷನು. ಮುಂದೆ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಅದಕ್ಕೆ IndianMedicalAssociation ಅಂತ ಹೆಸರಿಡಲಾಗುತ್ತೆ. ಇದಕ್ಕೂ ಸರ್ಕಾರಕ್ಕೂ ಯಾವುದೇ ಸಂಬಂಧ ಇಲ್ಲ, ನೆನ್ಪಿಟ್ಕೋಬೇಕು ನೀವು. ಯಾಕೆ IndianMedicalAssociation ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀನಿ, ಯಾಕೆ ಮಾತಾಡ್ತಾ ಇದ್ದೀನಿ ಅಂದರೆ, IndianMedicalAssociation ಅವ್ರು ಹಾಕಿರುವಂಥ ಕೇಸಿನಿಂದಾಗಿ ಇವತ್ತು ಸುಪ್ರೀಂ ಕೋರ್ಟ್ ಈ ರೀತಿ ವ್ಯಗ್ರಗೊಂಡಿರುವಂಥದ್ದು. ನಮ್ಮ ಅಲೋಪತಿ ಔಷಧಿ ಸುಳ್ಳು ಅಂತ ಇವ್ರು ಹೇಳ್ತಾ ಇದ್ದಾರೆ, ಇದು ನಮ್ಮ ಮಾರ್ಕೆಟ್ ಮೇಲೆ ಪರಿಣಾಮ ಬೀರುತ್ತೆ, ಸುಳ್ಳು ಹೇಳ್ತಾರೆ Patanjali ಅವರು. ಸುಳ್ಳು ನಿಜ ಅಂತ ಸಾಬೀತು ಮಾಡಬೇಕಾಗಿದ್ದ ಕೆಲಸ ಯಾರದು? ಕೋರ್ಟ್ ಅದಕ್ಕೊಂದು ಕಮಿಟಿ ಮಾಡಬೇಕಾಗತ್ತೆ, ಅದರಿಂದ ವರದಿ ಬರಬೇಕಾಗತ್ತೆ. ಯಾಕೆಂದರೆ ಯಾವ ಜಡ್ಜು ಎಲ್ಲ ವಿಷಯದಲ್ಲೂ ಸರ್ವಜ್ಞನಾಗಿರಲಿಕ್ಕೆ ಸಾಧ್ಯವೇ ಇಲ್ಲ. ಒಂದು ಕೃಷಿಗೆ ಸಂಬಂಧಪಟ್ಟ ಹಾಗೆ, ಒಂದು ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ, ಒಂದು ವೈದ್ಯಕೀಯ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದಾದ್ರೂ ವಿಚಾರ ಬಂದಂಥ ಸಂದರ್ಭದಲ್ಲಿ ಅದರದೇ ಆದಂಥ ಒಂದು ಕಮಿಟಿಯನ್ನು ಮಾಡಬೇಕಾಗತ್ತೆ. ಅದರ ತಜ್ಞರು ಕೂತ್ಕೊಂಡು ಅದಕ್ಕೆ ಇರುವಂಥ ನಿಜವಾದ ವಿಷಯ ಏನು ಅಂತ ಮಂಥನ ಮಾಡಬೇಕಾಗತ್ತೆ. ಅದರ ಕುರಿತಾದಂಥ ತೀರ್ಪು ಕೊಡಲಿಕ್ಕೆ ಪೂರಕವಾಗಿ ನಿಲ್ಲಬೇಕಾಗತ್ತೆ. ಈ ಪ್ರಕರಣದಲ್ಲಿ ಇದು ಯಾವುದನ್ನು ಮಾಡಲಾಗಿಲ್ಲ. I M A ಬಗ್ಗೆ ಹೇಳ್ತಾ ಇದ್ದೆ. ಈ I M A ಏನು ಮಾಡ್ತಾ ಬಂತು? ಈ ಅಮೇರಿಕದ ಡ್ರಗ್ ಅಸೋಸಿಯೇಷನ್ ಇದೆ, ಅಮೇರಿಕೆಯ ಮೆಡಿಕಲ್ ಅಸೋಸಿಯೇಷನ್ ಇದೆ, ಪಾಶ್ಚಿಮಾತ್ಯ ಮೆಡಿಕಲ್ ಅಸೋಸಿಯೇಷನ್ಗಳೇನು ಇದ್ದಾವೆ, ಅದಕ್ಕೆ ಅನುಗುಣವಾಗಿ ಅನುರೂಪವಾಗಿ ಅದಕ್ಕೆ ಬೇಕಾದ ಹಾಗೆ ಇಲ್ಲಿಯೂ ಕೂಡ ವ್ಯವಸ್ಥೆಯನ್ನು ಮಾಡ್ತಾ ಬಂತು. ಮತ್ತು ಕೇವಲ ಮತ್ತು ಕೇವಲ ಅಲೋಪತಿ ಔಷಧಿಗಳು ಈ ದೇಶದಲ್ಲಿರಬೇಕು, ಬೇರೆ ಯಾವುದೇ ಔಷಧಿ ಪದ್ಧತಿಯನ್ನು ಕ್ವಾಕ್ ಅಂತ ಕರಿಬೇಕು. ಅಂದರೆ ಮೋಸ, ವಂಚನೆ, ಇದಕ್ಕೆ ಯಾವುದೇ ಶಾಸ್ತ್ರೀಯವಾದಂಥ ಹಿನ್ನೆಲೆ ಇಲ್ಲ ಅಂತ ತೀರ್ಮಾನಕ್ಕೆ ಬರುತ್ತೆ. ಯಾವುದೋ ಒಬ್ಬ ವ್ಯಕ್ತಿ ಶುಗರ್ ಇದ್ದವನು ಹೋಗ್ತಾನೆ ಡಾಕ್ಟರ್ ಹತ್ರ. ಹೋದ ತಕ್ಷಣ ಶುಗರ್ಗೆ ಟ್ಯಾಬ್ಲೆಟ್ ತೊಗೋತಾ ಇದ್ದೀರಾ ಅಂತ ಕೇಳ್ತಾರೆ. ಇಲ್ಲ ಸರ್, ನಾನು ತೊಗೋತಾ ಇಲ್ಲ. ಮತ್ತೇನು ತೊಗೋತಾ ಇದ್ದೀರಿ? ನಾನು ಪತಂಜಲಿದು ಡಯಾಬಿಟಿಸು ಮಧು ಯಾವುದೋ ಒಂದು ಟ್ಯಾಬ್ಲೆಟ್ ತೊಗೋತೀನಿ. ಅದು ಮೆಡಿಸಿನ್ ಅಲ್ಲ ಅಂತ, he is not medicated ಅಂತ, ಅವ್ನಿಗೆ ಔಷಧಿ ಕೊಡ್ತಾ ಇಲ್ಲ ಅಂತ. ಆತ ತೆಗೆದುಕೊಳ್ತಾ ಇರುವಂಥ ಔಷಧಿಯನ್ನು ಔಷಧಿ ಅಂತಲೇ ಕನ್ಸಿಡರ್ ಮಾಡೋದಿಲ್ಲ.
ನಿನಗೆ ಆಗಿರುವಂಥ ಡ್ಯಾಮೇಜ್ಗಳಿಗೆ ನೀನು ಔಷಧಿ, ಡಯಾಬಿಟೀಸ್ಗೆ ಸಂಬಂಧಪಟ್ಟ ಔಷಧಿ ತೆಗೆದುಕೊಳ್ಳದೇ ಇರೋದ್ರಿಂದ ಆಗಿರೋ ಡ್ಯಾಮೇಜು, ನಿನ್ನ ಲಿವರು, ನಿನ್ನ ಕಿಡ್ನಿ, ನಿನ್ನ ಮಯೋಪಿಯ ಎಲ್ಲ ಹಾಳಾಗಿರೋದಕ್ಕೆ ನೀ ಟ್ಯಾಬ್ಲೆಟ್ ತಗೊಳ್ಳದೇ ಇರೋದು ಕಾರಣ ಅಂತ ಹೇಳ್ತಾರೆ. ಪರಿಶೀಲನೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ನೋಡಿ ಹೇಗಿದೆ ವ್ಯವಸ್ಥೆ, ಹೇಗಿದೆ ನೋಡಿ. ಅದೇ ಟ್ಯಾಬ್ಲೆಟ್ನ, ಡಯಾಬಿಟಿಸ್ ಟ್ಯಾಬ್ಲೆಟ್ನ ತೆಗೆದುಕೊಳ್ಳೋದ್ರಿಂದ ಆಗುವಂಥ ಸೈಡ್ ಎಫೆಕ್ಟ್ ಬಗ್ಗೆ ಡಾಕ್ಟರ್ಗಳು ಮಾತಾಡೋದಿಲ್ಲ. ಅದರಿಂದ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ ಅಂತ ಯಾವ ಡಾಕ್ಟ್ರು ಹೇಳೋದಿಲ್ಲ. ಒಂದು ವೇಳೆ ಅದರಿಂದ ಕೊಲೆಸ್ಟ್ರಾಲ್ ಜಾಸ್ತಿ ಆದ್ರೆ ಕೊಲೆಸ್ಟ್ರಾಲ್ಗೆ ಒಂದು ಟ್ಯಾಬ್ಲೆಟ್ ಕೊಡ್ತಾರೆ. ಹೆಂಗಿದೆ ನೋಡಿ. ಫಸ್ಟು ನೀವು ಡಯಾಬಿಟಿಸ್ ಟ್ಯಾಬ್ಲೆಟ್ ತೊಗೋತೀರಿ, ಅದರಿಂದ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ, ಕೊಲೆಸ್ಟ್ರಾಲ್ಗೆ ಇನ್ನೊಂದು ಟ್ಯಾಬ್ಲೆಟ್ ಕೊಡ್ತಾರೆ. ನೋಡಿ, ಡಯಾಬಿಟಿಸ್ ಇರೋರು ಕೈಯಲ್ಲಿ ಒಂದು ಟ್ಯಾಬ್ಲೆಟ್ ಯಾವತ್ತು ಹಿಡ್ಕೊಳ್ಳೋ, ಐದು ಆರು ಟ್ಯಾಬ್ಲೆಟ್ ಹಿಡ್ಕೊತಾರೆ. ಯಾಕೆ? ಅದರಿಂದ ಅದು, ಅದರಿಂದ ಅದು, ಅದರಿಂದ ಅದು. ಈ ಈ ಒಂದು ಕಬಂಧ ಬಾಹು ಇದೆಯಲ್ಲ, ಅಲೋಪತಿ ಕಬಂಧ ಬಾಹು, ಅದರ ಹಿಡಿತಕ್ಕೆ ಕಪಿಮುಷ್ಟಿಗೆ ನಾವು ಸಿಲುಕಿಬಿಟ್ಟಿದ್ದೀವಿ. ಅದರಿಂದ ಮುಕ್ತಿ ಹೊಂದಲಿಕ್ಕೆ ಇದೇ ದೇಶದಲ್ಲಿ Ayush ಅನ್ನುವಂಥ ಇಲಾಖೆ ಇದೆ. ಕೇಂದ್ರ ಸರ್ಕಾರವೇ ಇದನ್ನು ಮಾಡಿರುವಂಥದ್ದು, ಅನುಷ್ಠಾನಕ್ಕೆ ತಂದಿರುವಂಥದ್ದು. ಅದನ್ನು ಇಲ್ಲಿ ಪರ್ಯಾಯವಾಗಿ ಬಳಸಬಹುದು ಎನ್ನುವಂಥ ನಿಟ್ಟಿನಲ್ಲಿ ಆಲೋಚನೆ ಮಾಡುವಂಥ ಜನಸಾಮಾನ್ಯರ ಸಂಖ್ಯೆ ಕಡಿಮೆ ಆಗಿದೆ. ಈಗೇನಾಗಿದೆ, ಈಗ ಅಲ್ಲಿ IndianMedicalAssociation ಅಧ್ಯಕ್ಷ ಇದ್ನಲ್ಲ, ಆತನ ಮೇಲೆ ಕ್ರೈಸ್ತ ಮತಾಂತರದ ಆರೋಪ ಇತ್ತು, ನೆನ್ಪಿಟ್ಕೊಳ್ಳಿ. ಇದು ಕೇವಲ ಔಷಧಿಗೆ ಮಾತ್ರ ಸೀಮಿತವಾಗಿದ್ದಲ್ಲ. Patanjali ಟಾರ್ಗೆಟ್ ಆಗೋದು ಯಾಕೆ? ಹಿಂದೂ ಧರ್ಮದ ಕುರಿತು ಈತ ಪ್ರಖರವಾಗಿ ಮಾತನಾಡ್ತಾರೆ. ಬಾಬಾ ರಾಮದೇವ್ ಕಾವಿ ಬಟ್ಟೆಯನ್ನು ಧರಿಸ್ತಾರೆ, ಕಾಷಾಯ ವಸ್ತ್ರವನ್ನು ಧರಿಸುವುದು ಈ ಇವರ ಇವರ ವ್ಯವಹಾರಕ್ಕೆ ತೊಂದರೆ ಉಂಟು ಮಾಡುತ್ತದೆ. ಆದ್ದರಿಂದ ಈ ದೇಶದಲ್ಲಿ ಹಿಂದೂ ಧರ್ಮವನ್ನು ನಾಶ ಮಾಡಬೇಕು ಅಂದರೆ ಮೊದಲು ಈ Ayurveda ಪದ್ಧತಿಯನ್ನು ಬಂದ್ ಮಾಡಿಸ್ಬೇಕು, ಇಲ್ಲಿ ಯೋಗವನ್ನು ಬಂದ್ ಮಾಡಿಸ್ಬೇಕು. ಅಮೆರಿಕನ್ ಯೋಗ ಅಂತ ಶುರು ಮಾಡಿದ್ದಾರೆ. ಅಲ್ಲ ರೀ, Patanjali Yoga ಅಂತ, ಅಷ್ಟಾಂಗ ಯೋಗ ಅಂತ ಭಾರತದಿದು, ಅದರ ಪೇಟೆಂಟ್ ಅಮೇರಿಕಾದಲ್ಲಿ. ಅಲ್ಲಿ ಅಮೇರಿಕಾದಲ್ಲಿರುವಂಥ ಒಂದು ಅಸೋಸಿಯೇಷನ್ನು, ಯೋಗ ಅಸೋಸಿಯೇಷನ್ನು, ಅದು ಅಫಿಲಿಯೇಟ್ ಮಾಡಿದರೆ ಅಲ್ಲಿ ಯೋಗ ಕಲಿಸ್ಬೋದಂತೆ. ಅಫಿಲಿಯೇಟ್ ಮಾಡ್ಲಿಕ್ಕೆ ಅವ್ರು ಯಾರು? ಯೋಗದಲ್ಲಿ ಅವರೇನು ನಿಷ್ಣಾತರ, ಋಷಿಗಳ, ಸಾಧಕರ, ಅನುಷ್ಠಾನ ಮಾಡಿದ್ದಾರಾ? ಇಲ್ಲ. ಅಲ್ಲೊಂದು ಸಂಸ್ಥೆ ಮಾಡ್ಕೊಂಡಿದ್ದಾರೆ, ಅವರು ಅಫಿಲಿಯೇಟ್ ಮಾಡಿದರೆ ಮಾತ್ರ ನೀವು ಯೋಗ ಕ್ಲಾಸ್ ಅಮೇರಿಕಾದಲ್ಲಿ ನಡೆಸ್ಬೋದು. ಪವರ್ ಯೋಗ ಅಂತ ಹೇಳ್ತಾರೆ. ನಮ್ಮವ್ರು ಪವರ್ ಯೋಗಕ್ಕೆ ಹೋಗ್ತಾರೆ. ಎಂಥ ದುರಂತ ನೋಡ್ರಿ. ಭಾರತ ದೇಶದಲ್ಲಿ ನಮ್ಮ ಹಿಂದೂ ಸಂಸ್ಕೃತಿಯ ಬೇರುಗಳಿಂದ ಬಂದಂಥ ಯೋಗ ಪದ್ಧತಿ, ನಾವು ಪವರ್ ಯೋಗ ಹೇಳ್ಕೊಡೋರು ಯಾರು? ಅಮೇರಿಕಾದವ್ರು ಯಾರು ಅಲ್ಲಿಂದ ವಿಡಿಯೋ ಹಾಕ್ತಾರೆ ಯೂಟ್ಯೂಬಲ್ಲಿ. ಆ ಯೂಟ್ಯೂಬ್ ನೋಡಿ ನಾವು ಇಲ್ಲಿ ಅನು ಅನುಲೋಮ ವಿಲೋಮ ಮಾಡೋದಂತ. ಎಂಥ ದುರಂತ ಇದು. ಎಲ್ಲರೂ ಕೇಳಿದ್ದೀರ. ಅಂದರೆ ನಮಗೆ ಗೊತ್ತಿಲ್ಲದ ಹಾಗೆ ನಮ್ಮ ಎಲ್ಲ ಪುರಾತನ ಎಲ್ಲ ವಿದ್ಯೆಗಳನ್ನು ತಮ್ಮ ಹಿಡಿತಕ್ಕೆ ತೆಗೆದುಕೊಳ್ಳೋದು, ಪೇಟೆಂಟ್ ತೆಗೆದುಕೊಳ್ಳೋದು, ಮತ್ತು ಇಲ್ಲಿ ಇದನ್ನು ನಾಶ ಮಾಡಲಿಕ್ಕೆ ಕೋರ್ಟ್ ಮೂಲಕ, ಜಡ್ಜ್ಗಳ ಮೂಲಕ ಈ ರೀತಿಯಾದಂಥ ಬಂಧನವನ್ನು ಮಾಡಿಸುವಂಥದ್ದು, ಇದನ್ನು ನಿಲ್ಲಿಸುವಂಥ ಕೆಲಸ ಮಾಡೋದು. ನನಗೆ ಜಡ್ಜ್ ಅವರು ಆ ರೀತಿ ಹೇಳಿದಾಗ ಅಚ್ಚರಿಯಾಗಿದ್ದೇನೆಂದರೆ, ಜಡ್ಜು ಈತ ನ್ಯಾಯಾಂಗ ವ್ಯವಸ್ಥೆಯ ವಿರುದ್ಧ ಸಿಡಿದು ನಿಂತಿದ್ದಾನೆ ಅನ್ನುವಂಥ ಕೋಪಕ್ಕೋಸ್ಕರ ಹೇಳಿರಬಹುದು, ಇಲ್ಲ ಅಂತ ನಾನು ಹೇಳೋದಿಲ್ಲ.
ಜಡ್ಜು ಈತ ContemptOfCourt ಮಾಡಿದ್ದಾರೆ, ಆದ್ದರಿಂದ ಹೇಳಿದ್ದೀನಿ ಅಂತ ಹೇಳ್ಬೋದು, ಒಪ್ಪೋಣ. ಆದರೆ ಒಂದು ಸಂಸ್ಕೃತಿಯನ್ನು, ಒಂದು ಮೂಲ ನಾಗರಿಕತೆಯನ್ನು, ಒಂದು ಮೂಲ ಪದ್ಧತಿಯ ವಿರುದ್ಧ ಈ ರೀತಿಯಾದಂಥ ಚಾಟಿ ಬೀಸೋದಿದೆಯಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನನ್ನ ಪ್ರಶ್ನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.